ರೂಪಾಯಿ ಖರ್ಚಿಲ್ಲದೆ ಹಬ್ಬ ಜೋರೇ ಜೋರು, ರಾತ್ರಿ ಇಡೀ ದೀಪ ಬೆಳಗುತ್ತೆ ಇದೊಂದು ಕವರ್ ಇದ್ರೆ ಸಾಕಪ್ಪ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಹಬ್ಬಕ್ಕೆ ವಿಧ ವಿಧವಾಗಿ ಮನೆಗೆ ಡೆಕೋರೇಷನ್ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ. ಹಾಗಂತೇಳಿ ಅದಕ್ಕೆ ದುಬಾರಿ ಹಣ ಬೇಕು ಅಂತೇನಿಲ್ಲ. ಸ್ಮಾರ್ಟ್ ಶ್ರೀಮತಿಯರಾದರೆ ಸಾಕು, ಆರಾಮಾಗಿ ಮನೆಯಲ್ಲೇ ಒಳ್ಳೆ ಹೋಮ್ ಡೆಕೋರ್ಗಳನ್ನು ನಾವು ರೆಡಿ ಮಾಡ್ಕೊಳ್ಬಹುದು. ಯಾವ ಥರ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ದಾರನ ತೊಗೊಂಡಿದ್ದೀನಿ. ದಾರನ ತಗೊಂಡು ಮೂರು ಭಾಗಗಳಾಗಿ ಮಾಡ್ಕೊಂಡಿದ್ದೀನಿ. ಮೂರೆಳೆ ದಾರನ ತಗೋಬೇಕಾಗತ್ತೆ. ನಂತರ ನೋಡಿ, ಮೇಲ್ಭಾಗದಲ್ಲಿ ಒಂದು ಗಂಟನ್ನು ಹಾಕಿದ್ದೀನಿ. ಅಳತೆ ಮಾಡಿ ಗಂಟ ಎಲ್ಲಿ ಬಂದಿರತ್ತೆ ನೋಡಿ, ಅಲ್ಲಿಂದ ಇನ್ನೊಂದು ಗಂಟನ್ನು ಹಾಕಬೇಕಾಗತ್ತೆ. ಅಲ್ಲಿಂದ ಮತ್ತೊಂದು ಗಂಟು, ಸೇಮ್ ಒಂದೇ ದಾರದಲ್ಲಿ ಒಂದೇ ಸಮನಾಗಿ ಮೂರು ಗಂಟುಗಳನ್ನ ಹಾಕೋಬೇಕಾಗತ್ತೆ. ಇವಾಗ ಅದೇ ಥರ ಇನ್ನು ಎರಡು ದಾರಗಳನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯದಲ್ಲಿ ಹಾಕುವಂಥ ದಾರನ ಸ್ವಲ್ಪ ಚಿಕ್ಕದಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಎರಡು ಗಂಟು ಬರೋ ಥರ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಬಾಗಿಲ ಬಳಿ ನೇತಾಕಿ ಅಲ್ಲಿ ಗಾಜಿನ ಬಳೆಯನ್ನು, ಗಾಜಿನ ಬಳೆ ಇಡೋದಕ್ಕೆ ನಮಗೆ ಭಯ, ಬಳೆ ಬಿದ್ದರೆ ಒಡೆಯುತ್ತೆ ಅಂತ ಅನ್ನೋರು ನೀವು ಬೇಕಿದ್ರೆ ಮೆಟಲ್ ಬಳೆಗಳನ್ನು ಕೂಡ ಬಳಸಬಹುದು. ನಾನಿಲ್ಲಿ ಗಾಜಿನ ಬಳೆನ ಬಳಸಿದ್ದೀನಿ. ನೀವು ಬೆಸ್ಟ್ ಅಂತಂದರೆ ನಿಮಗೆ ಮೊದಲು ಬಾರಿ ಮಾಡ್ತಿದ್ದೀರಾ, ನಿಮಗೆ ಗೊತ್ತಾಗಲ್ಲ ಅಷ್ಟೊಂದು ಅಂತಂದರೆ ನೀವು ಮೆಟಲ್ ಬಳೆಗಳನ್ನು ಇಟ್ಟು ನಂತರ ಈ ರೀತಿ ದೀಪನ ಜೋಡಿಸಿ ನೋಡಿ, ಅದು ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ. ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಬ್ಬಕ್ಕೆ ಈ ಥರ ನೀವು ದಾರದಿಂದ ಯಾವುದೇ ರೀತಿಯ ಹಣವನ್ನು ಖರ್ಚು ಮಾಡದೆ ಬಾಗಿಲಿಗೆ ದೀಪಗಳನ್ನು ಇಡೋದಕ್ಕೆ ಒಂದೊಳ್ಳೆ ಹೋಮ್ ಡೆಕೋರ್ಗಳನ್ನು ನೀವೇ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ನಾನಿಲ್ಲಿ ಪೇಪರ್ ಕಪ್ಪನ್ನು ತೊಗೊಂಡಿದ್ದೀನಿ. ಕೆಳಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಈ ರೀತಿ ನೆಟ್ ಬಟ್ಟೆ ಬರುತ್ತಲ್ವ, ಆ ನೆಟ್ ಬಟ್ಟೆನ ಹಾಕ್ಬಿಟ್ಟು ರಬ್ಬರ್ ಬ್ಯಾಂಡನ್ನು ಹಾಕಿದ್ದೀನಿ. ಇದ್ರ ಕೆಳಗಡೆ ಮತ್ತೊಂದು ಕಪ್ಪನ್ನು ನಾನು ಸಪೋರ್ಟಿಗೆ ಅಂತೇಳಿ ಇಟ್ಕೊಂಡಿದ್ದೀನಿ. ಇವಾಗ ರಂಗೋಲಿ ಹಾಕೋದಕ್ಕೆಲ್ಲ ಬರಲ್ಲ ನಮಗೆ ಅಂತ ಅನ್ನೋರು ಈ ರೀತಿ ಕಪ್ನಲ್ಲಿ ರಂಗೋಲಿ ಪುಡಿಯನ್ನು ಹಾಕ್ಕೊಂಡು ನಂತರ ನೋಡಿ ಈ ಥರ ಬಣ್ಣವನ್ನು ತುಂಬಿಸೋದ್ರಿಂದ ತುಂಬ ಚೆನ್ನಾಗಿ ಫಿಲ್ ಕೂಡ ಆಗುತ್ತೆ. ರಂಗೋಲಿಗೆ ನಾವು ಬಣ್ಣ ತುಂಬಿಸೋದಕ್ಕೆ ಅಂತೇಳಿ ಇದನ್ನು ಬಳಸ್ಬೋದು. ಕೆಳಗಡೆ ಕಪ್ಪಿರೋದ್ರಿಂದ ನಮಗೆ ಸಾಕು ಅನಿಸಿದಾಗ ಕಪ್ಪನ್ನು ಅಡ್ಡ ಹಿಡಿದ್ರೆ ರಂಗೋಲಿ ಪುಡಿ ಬರೋದು ಸ್ಟಾಪ್ ಆಗುತ್ತೆ. ಅಥವಾ ಇಲ್ಲ ಅಂತಂದರೆ ನಮ್ಗೆ ತೀರಮಾನ ರಂಗೋಲಿ ಹಾಕೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಬಣ್ಣವನ್ನು ಕ್ಲೀನಾಗಿ ಇದರಲ್ಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಈಕ್ವಲ್ ಆಗಿ ಬಣ್ಣ ಅನ್ನೋದು ಸ್ಪ್ರೆಡ್ ಆಗುತ್ತೆ. ಈ ರೀತಿ ಬಣ್ಣನ ಹಾಕಿದ ನಂತರ ರಂಗೋಲಿ ಪುಡಿಯಿಂದ ಮೊದಲು ನಾವು ಬೆರಳಲ್ಲಿ ಬರ್ಕೊಬೋದು ಯಾವ ಥರ ಡಿಸೈನ್ ಬೇಕು, ದೀಪದ ಡಿಸೈನ್ ಆ ಥರ ಎಲ್ಲ ಬರ್ಕೊಂಡು ನಂತರ ರಂಗೋಲಿ ಪುಡಿಯಿಂದ ನಮಗೆ ಯಾವ ಥರ ಡಿಸೈನ್ ಬೇಕಾಗುತ್ತೆ ನೋಡಿ ಆ ಥರ ಡಿಸೈನನ್ನು ಹಾಕ್ಕೊಂಡು ಬೆರಳನ್ನು ಬಳಸಿ ಈಸಿಯಾಗಿ ನೋಡಿ ಈ ಥರ ಡೆಕೋರೇಷನ್ನ ನಾವು ಅಂದರೆ ರಂಗೋಲಿ ಡಿಸೈನ್ಗಳನ್ನ ಹಾಕ್ಕೊಳ್ಬೋದು. ಅಥವಾ ಇದಕ್ಕಿಂತ ನಮಗೆ ಬೇರೆ ಥರ ಇದರಲ್ಲಿ ಥರ ಥರ ನಿಮ್ಮ ಕ್ರಿಯೇಟಿವಿಟಿ. ಒಟ್ಟಿನಲ್ಲಿ ರಂಗೋಲಿ ಹಾಕೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ರೀತಿ ಕಪ್ಪನ್ನು, ಪೇಪರ್ ಕಪ್ಪನ್ನು ಬಳಸಿ ನೀವು ಖಂಡಿತವಾಗ್ಲೂ ಈಸಿಯಾಗಿ ಬಣ್ಣ ಬಣ್ಣದ ರಂಗೋಲಿ ಅಂದರೆ ಕಲರೆಲ್ಲ ಕ್ಲೀನಾಗಿ ಫಿಲ್ ಆಗೋದಕ್ಕೆ ಈ ಥರ ಪೇಪರ್ ಕಪ್ನಿಂದ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರಂಗೋಲಿನ ಹಾಕೋಬೋದು. ನನ್ನ ಹತ್ರ ಎರಡು ಥರದ ಬಣ್ಣಗಳಿತ್ತು, ಅಂದರೆ ಬಿಳಿದು ರಂಗೋಲಿ ಪುಡಿ, ಇನ್ನೊಂದು ಪಿಂಕ್ ಬಣ್ಣ ಮಾತ್ರ ಇತ್ತು. ಹಾಗಾಗಿ ನಾನು ಅದೇ ಬಣ್ಣದಲ್ಲಿ ರಂಗೋಲಿ ಹಾಕಿದ್ದೀನಿ. ನಿಮಗೆ ಕಲರ್ಗಳೆಲ್ಲ ಜಾಸ್ತಿ ಇತ್ತು, ಹಬ್ಬದ ಟೈಮಿಗೆ ರಂಗೋಲಿ ಹಾಕ್ತಿದ್ದೀರಾ ಅಂದರೆ ನೀವು ಸಾಕಷ್ಟು ಕಲರ್ಗಳನ್ನ ಬಳಸಿ ವಿಧ ವಿಧವಾದ ಬಣ್ಣಗಳನ್ನ ಬಳಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತಲ್ವ, ರಂಗೋಲಿಯನ್ನು ಹಾಕ್ಕೊಳ್ಬಹುದು. ಬರಲ್ಲ ಅನ್ನೋರು ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಕಪ್ಪನ್ನು ಬಳಸಿ ಸುಲಭವಾಗಿ, ಅತ್ಯಂತ ಸುಲಭವಾಗಿ ರಂಗೋಲಿಯನ್ನು ಹಾಕೊಳ್ಳಿ. ಈ ಒಂದು ಟಿಪ್ ಇಷ್ಟ ಆಯ್ತಾ? ಆಗಿದ್ರೆ ಲೈಕನ್ನು ನೀಡಿ. ವೇಸ್ಟ್ ಅಂತ ಹೇಳಿ ಬಿಸಾಕೋ ಅಂತ ಬಾಟಲ್ಗಳನ್ನ ಈ ಥರ ಕೂಡ ಹಬ್ಬಕ್ಕೆ ಬಳಸ್ಕೋಬೋದು ನೋಡಿ. ನಾನಿಲ್ಲಿ ಬಾಟಲ್ನ ಮೇಲ್ಭಾಗದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡ ನಂತರ ಈ ರೀತಿ ಸುತ್ತಲೂ ಕೂಡ ಎರಡು ಬಾಟಲ್ಗಳನ್ನ ತೊಗೊಂಡಿದ್ದೀನಿ. ಎರಡನ್ನೂ ಸಮನಾಗಿ ಕಟ್ ಮಾಡಿಕೊಂಡು ಸುತ್ತಲೂ ಕೂಡ ಈ ರೀತಿ ಕಟ್ ಮಾಡಿಕೊಂಡು ನಂತರ ಸುತ್ತಲೂ ಕಟ್ ಮಾಡಿದ ನಂತರ ಮೇಲ್ಭಾಗದಲ್ಲಿ ಈ ರೀತಿ ಸರ್ಕಲ್ ಆಗಿ ಒಂದು ರೀತಿ ರೌಂಡ್ ಶೇಪ್ ಬರಬೇಕು, ಒಂಥರ ಫ್ಲವರ್ ಥರ ಕಾಣಬೇಕು, ಆ ಥರ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಎರಡು ಬಾಟಲ್ಗಳನ್ನು ಇದೇ ವಿಧಾನದಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಈ ಬಾಟಲ್ನ ಸ್ವಲ್ಪ ಬಣ್ಣದಿಂದ ಇನ್ನೂ ಅಲಂಕಾರ ಮಾಡೋಣ. ಬಣ್ಣನ ತಗೊಂಡು ಈ ರೀತಿ ಬಳಿತಾ ಇದ್ದೀನಿ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಇದು ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ಈಗ ಒಂದು ಬಾಟಲ್ಗೆ ನಾನು ಬಣ್ಣನ ಬಳ್ದಿದ್ದೀನಿ. ಒಳಗಡೆ ಹಚ್ಚಿರ್ತೀವಲ್ವ, ಅದೇ ಹೊರಗಡೆ ಕೂಡ ಬಣ್ಣ ಕಾಣಿಸ್ತಾ ಇರುತ್ತೆ. ಹೊರಗಡೆ ಏನು ಬಣ್ಣ ಹಚ್ಚೋ ಅವಶ್ಯಕತೆ ಇಲ್ಲ. ನಂತರ ಇನ್ನೊಂದು ಬಾಟಲ್ಗೂ ಕೂಡ ಬಣ್ಣವನ್ನು ಹಚ್ಚಿದ್ದೀನಿ. ಈಗ ನಾನು ನೋಡ್ತಾ ಇದ್ದೀರಲ್ಲ, ಆ ಬಾಟಲ್ನ ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕ ರಂಧ್ರ, ಕಬ್ಬಿಣದ ಒಂದು ತಂತಿನ ಕಾಯಿಸಿ ಚಿಕ್ಕ ಚಿಕ್ಕದಾಗಿ ರಂಧ್ರವನ್ನು ಮಾಡ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ದಾರಾನ ಕಟ್ಟಿದ್ದೀನಿ. ಇವಾಗ ಇಲ್ಲೂ ಕೂಡ ಅಷ್ಟೇ, ಮೊದಲೇ ನಾನು ಹೋಲನ್ನು ಮಾಡ್ಕೊಂಡಿದ್ದೆ. ಇವಾಗ ಎರಡಕ್ಕೂ ಕೂಡ ದಾರನ ಕಟ್ಟಿದ್ದಾಗಿದೆ. ಇದನ್ನು ಅಷ್ಟೇ ಬಾಗಿಲ ಬಳಿ ಒಂದು ಕಡೆ ನೇತಾಕಿ ಅದ್ರ ಮೇಲೆ ದೀಪ ಇಡೋದ್ರಿಂದ ದೀಪ ಕೂಡ ಬೀಳೋದಿಲ್ಲ, ಖಂಡಿತ ಬೀಳೋದಿಲ್ಲ. ತುಂಬ ಗ್ರಿಪ್ಪಾಗಿ ಕ್ಲೀನಾಗಿ ಕೂರುತ್ತೆ. ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಸುಂದರವಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ವೇಸ್ಟ್ ಅಂತ ಹೇಳಿ ಬಿಸಾಡೋ ಅಂಥ ಬಾಟಲನ್ನು ಬಳಸಿ ದೀಪಾವಳಿಗೆ ನಿಮ್ಮ ಮನೆಯನ್ನು ಆರಾಮಾಗಿ ಈ ರೀತಿ ಸಿಂಗರಿಸ್ಕೊಳ್ಬಹುದು. ಸಾಮಾನ್ಯವಾಗಿ ದೀಪವನ್ನು ಬಾಗಿಲಲ್ಲಿ ಹಚ್ಚಿಡ್ತೀವಿ. ಈ ಥರ ಎಲ್ಲ ಮನೆಯನ್ನು ಈ ದೀಪಾವಳಿ ಹಬ್ಬಕ್ಕೆ ಹೆಚ್ಚು ಶ್ರಮ ಬೇಡ, 5 ನಿಮಿಷದಲ್ಲಿ ಆಗೋಗ್ಬಿಡುತ್ತಿದೆಲ್ಲ. ಕಡಿಮೆ ಸಮಯದಲ್ಲಿ ಈ ಥರ ಮನೇನ ಅಲಂಕಾರ ಮಾಡಿ ನೋಡಿ, ತುಂಬ ಖುಷಿ ಪಡ್ತೀರ. ನಾನೀಗ ಸ್ಟವನ್ನು ಹಚ್ಚಿ ಚಿಕ್ಕದೊಂದು ಪ್ಯಾನನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಇವಾಗ 2 ಕ್ಯಾಂಡಲ್ನ ನಾನು ಮುರಿದು ಹಾಕಿದ್ದೀನಿ. ಇದು ಕರಗ್ತಾ ಇದೆ, ಮೇಣ ಅನ್ನೋದೆಲ್ಲ ಮೆಲ್ಟ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ಅದರಲ್ಲಿರುವಂಥ ಈ ದಾರವನ್ನು, ಬತ್ತಿಯನ್ನು ನಾನು ತೆಗಿತಾ ಇದ್ದೀನಿ. ಬತ್ತಿನ ತೆಗೆದ ನಂತರ ದೀಪದ ಎಣ್ಣೆ ಬರುತ್ತಲ್ಲ, ಆ ಎಣ್ಣೆನ ಇದ್ರ ಜೊತೆಗೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ.
ಒಂದು ಲೋಟ ಆಗೋಷ್ಟು ಅಂತ ಅಂದ್ಕೊಳ್ಳಿ, ದೊಡ್ಡ ಲೋಟದಲ್ಲಿ, ತುಂಬ ದೊಡ್ಡದಲ್ಲ, ಒಂದು 1/4 ಲೀಟ್ರ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ. ಇವಾಗ ದೀಪಗಳನ್ನ ಹೊಸ್ದಾಗಿ ತಂದಾಗ ಕ್ಲೀನಾಗಿ ನೀರಿನಲ್ಲಿ 1ರಿಂದ 2 ಗಂಟೆ ಆದರೂ ನೆನೆಸಿಟ್ಬಿಡಿ. ಯಾಕಂದರೆ ನೋಡಿ ಈ ಥರ ಬಬಲೆಲ್ಲ ಬರ್ತಾ ಇರುತ್ತೆ, ಡೈರೆಕ್ಟಾಗಿ ಎಣ್ಣೆ ಹಾಕಿದ್ರೆ ಎಣ್ಣೆ ಎಲ್ಲ ಎಳ್ಕೊಳ್ಳುತ್ತೆ. ಸೊ ಈ ಥರ ಆಗಬಾರ್ದು ಅಂದರೆ ನೀರಿನಲ್ಲಿ ನೆನೆಸಿಟ್ಟು ನಂತರ ಕ್ಲೀನಾಗಿ ತೊಳೀರಿ. ತೊಳೆದ ನಂತರ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಈಗ ನಾನು ಪ್ರತಿಯೊಂದಕ್ಕೂ ಕೂಡ ಬತ್ತಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬತ್ತಿಯನ್ನು ಹಾಕಿದ ನಂತರ ಮೇಣ ಮತ್ತು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ನಲ್ವ, ಎಣ್ಣೆ ಹಾಕಿದ್ಮೇಲೆ ಒಂದು ನಿಮಿಷ ಸಣ್ಣ ಉರಿನಲ್ಲಿ ಬಿಸಿ ಮಾಡಿಕೊಂಡ್ರೆ ಆಯಿತು, ಅದು ಚೆನ್ನಾಗಿ ಎರಡು ಬ್ಲೆಂಡ್ ಆಗೋವರೆಗೂ. ಈಗ ನಾನು ಈ ಮೇಣ ಮತ್ತು ಎಣ್ಣೆಯ ಮಿಶ್ರಣವನ್ನು ನಾನು ದೀಪಗಳಿಗೆ ಹಾಕಿದ್ದೀನಿ. ಇವಾಗ ಬತ್ತಿನ ಬೇಕಿದ್ರೆ ನಾವು ಸ್ವಲ್ಪ ಗಟ್ಟಿ ಆಗ್ತಿದೆ ಅನ್ಬೇಕಾದ್ರೆ ಸ್ಟ್ರೇಟಾಗಿ ಈ ಥರ ನಿಲ್ಲಿಸ್ಕೊಳ್ಬಹುದು. ಇದು ಗಟ್ಟಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ದೇವಸ್ಥಾನಕ್ಕೆಲ್ಲಾದರೂ ದೀಪ ಹಚ್ಚಕ್ಕೆ ಹೋಗ್ತಿದ್ದೀವಿ ಅಂತಂದಾಗ ಎಣ್ಣೆನೆಲ್ಲ ಕ್ಯಾರಿ ಮಾಡಬೇಕು, ಬ್ಯಾಗ್ನಲ್ಲಿ ಕಷ್ಟ ಆಗುತ್ತೆ ಅಂತನ್ನೋರು ಈ ಥರ ದೀಪನ ನೀವು ರೆಡಿ ಮಾಡ್ಕೊಂಡೋಗಿ ದೇವಸ್ಥಾನದಲ್ಲಿ ದೀಪನ ಹಚ್ಚಬಹುದು. ಈ ಒಂದು ಲಿಕ್ವಿಡನ್ನು ತಯಾರು ಮಾಡ್ಬೇಕಾದ್ರೆ ನೀವು ಫ್ರಾಗ್ರೆನ್ಸ್ ಆಯಿಲ್ಗಳು ಬರುತ್ತೆ, ಅದನ್ನಾದರೂ ತೊಗೋಬಹುದು, ಅಥವಾ ಅದ್ರ ಜೊತೆಗೆ ಡೆಕೋರೇಷನ್ಗೆ ಅಂತೇಳಿ ಗ್ಲಿಟರ್ಗಳನ್ನ ಹಾಕ್ಬೋದು, ಚೆನ್ನಾಗಿ ಕೂಡ ಕಾಣುತ್ತೆ, ತುಂಬ ಹೊತ್ತು ಉರಿಯುತ್ತೆ. ಈ ಥರ ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ದೀಪಾವಳಿ ಹಬ್ಬಕ್ಕೆ ಪಟ ಪಟ ಅಂತ ಹೇಳಿ ದೀಪಗಳನ್ನ ಹಚ್ಬೋದು. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಟಿಪ್ ಇಷ್ಟ ಆಯ್ತಾ ಆಗಿದ್ರೆ ಲೈಕನ್ನು ಮಾಡಿ. ಏನಪ್ಪ ಮತ್ತೆ ಪೇಪರ್ ಕಪ್ ತೊಗೊಂಬಂದ್ರು ಅಂತೇಳಿ ನೋಡ್ತಾ ಇದ್ದೀರಾ? ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಇನ್ನಷ್ಟು ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳಿದೆ. ನಾನೀಗ ಪೇಪರ್ ಕಪ್ಪನ್ನು ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೊಂದು ಪೇಪರ್ ಕಪ್ಪನ್ನು ಕೂಡ ಸೇಮ್ ಅದೇ ವಿಧಾನದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸುತ್ತಲೂ ಕೂಡ ರೌಂಡ್ ಶೇಪ್ ಬರೋ ಥರ ಕಟ್ ಮಾಡಿಕೊಂಡು ಮಧ್ಯಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎರಡನ್ನೂ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದಾಗಿದೆ. ತುಂಬ ನಮಗೆ ಕ್ರಿಯೇಟಿವಾಗಿ ನಮಗೆ ಇದನ್ನೆಲ್ಲ ರೆಡಿ ಮಾಡೋಕ್ಕೆ ಬರಬೇಕು ಅಂತ ಏನಿಲ್ಲ, ಬೇಸಿಕ್ ಗೊತ್ತಿದ್ರು ಸಾಕು, ಈಸಿಯಾಗಿ ನೀವು ಇದನ್ನು ರೆಡಿ ಮಾಡ್ಕೊಳ್ಬಹುದು. ಪಟ ಪಟ ಅಂತ ಕೂಡ ಆಗುತ್ತೆ. ಇವಾಗ ನಿಮ್ಗೆ ಇಷ್ಟ ಆಗುವಂಥ ಬಣ್ಣನ ನೀವು ಹಚ್ಕೊಳ್ಬೋದು. ಇದ್ರ ಮೇಲೆ ನಾನು ಇಲ್ಲಿ ಕೆಂಪು ಬಣ್ಣವನ್ನು ಹಚ್ಕೊಳ್ತಾ ಇದ್ದೀನಿ. ಸೊ ಒಂದಕ್ಕೆ ಪೂರ ಕೆಂಪು ಬಣ್ಣನ ಹಚ್ಚಿದಾಗಿದೆ ನೋಡಿ, ಒಂದು ರೆಡಿಯಾಗಿದೆ. ಇವಾಗ ಮತ್ತೊಂದನ್ನು ತೊಗೊಂಡಿದ್ದೀನಿ, ಅದಕ್ಕೂ ಕೆಂಪು ಬಣ್ಣವನ್ನು ಹಚ್ಕೊಂಡಿದ್ದೀನಿ. ಈ ರೀತಿ ನೀವು ರೆಡಿ ಮಾಡಿಕೊಂಡು ಅದ್ರ ಮೇಲೆ ದೀಪನ ಇಡೋದ್ರಿಂದ ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ನೋಡ್ತಾ ಇದ್ದೀರಲ್ಲ. ಹಬ್ಬಕ್ಕೆ ಯಾವಾಗಲೂ ದೀಪನ ಹಚ್ಚೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಸುಂದರವಾಗಿ ಕಾಣಿಸೋ ಥರ ಮನೆಯಲ್ಲೇ ಖರ್ಚಿಲ್ಲದೆ ನೀವು ಈ ವಸ್ತುಗಳನ್ನು ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿ ಕೂಡ ಕಾಣಿಸುತ್ತೆ, ಖುಷಿ ಕೂಡ ಆಗುತ್ತೆ. ಯಾಕಂದರೆ ನೀವೇ ಮಾಡಿರ್ತೀರಲ್ಲ ಅದಕ್ಕೆ. ಈ ಒಂದು ಕವರ್ ಇದ್ರೆ ಸಾಕು, ಇಡೀ ರಾತ್ರಿ ದೀಪ ಬೆಳಗ್ತಾನೆ ಇರುತ್ತೆ. ಹೌದು, ಹೇಗಪ್ಪ ಅಂತೀರಾ? ಬನ್ನಿ ನೋಡೋಣ. ಸಾಮಾನ್ಯವಾಗಿ ಏನಾದರೂ ಮನೆಗೆ ದಿನಸಿ ಪದಾರ್ಥಗಳನ್ನ ತಂದಾಗ, ಹಣ್ಣುಗಳನ್ನ ತಂದಾಗ ಈ ಥರ ಕವರ್ ಮಂದವಾಗಿರುವಂಥ ಪ್ಲಾಸ್ಟಿಕ್ ಕಂಟೈನರ್ ಬಂದಿರುತ್ತೆ. ಈ ಥರದನ್ನು ಬಿಸಾಕೋ ಬದಲಿಗೆ ನೋಡಿ, ಅದರಲ್ಲಿ ಸ್ವಲ್ಪ ಭಾಗನ ಕಟ್ ಮಾಡಿಕೊಂಡು ನಂತರ ಈ ಮಧ್ಯಕ್ಕೆ ಮಡಚಿ ರೌಂಡ್ ಶೇಪ್ ಬರೋ ಥರ ಸುತ್ತಲೂ ಕಟ್ ಮಾಡಿ ಮಧ್ಯದಲ್ಲಿ ಚಿಕ್ಕೇ ಚಿಕ್ಕ ಹೋಲ್ ಬರಬೇಕು, ಆ ಥರ ಚೂರೇ ಚೂರು ಕಟ್ ಮಾಡಿಕೊಂಡು ರಂಧ್ರನ ಮಾಡ್ಕೋಬೇಕಾಗತ್ತೆ. ಚಿಕ್ಕ ರಂಧ್ರ ಮಾಡ್ಕೋಬೇಕು, ಎಷ್ಟು ಚಿಕ್ಕದಾಗಿರುತ್ತೆ ಅಷ್ಟು ಒಳ್ಳೆಯದು. ನಂತರ ಬತ್ತಿನ ತಗೊಂಡು ಎಣ್ಣೆಯಲ್ಲಿ ಡಿಪ್ ಮಾಡಿ ಈ ಒಂದು ಕವರ್ನ ರಂಧ್ರದಲ್ಲಿ ಈ ರೀತಿ ಹಾಕ್ಕೊಳ್ಬೇಕಾಗತ್ತೆ. ಒಂದು ಬತ್ತಿಯನ್ನು ಹಾಕಿದ್ದಾಗಿದೆ. ಈಗ ಮತ್ತೊಂದು ಬತ್ತಿಯನ್ನು ಕೂಡ ತಗೊಂಡು ಈ ಕವರ್ನ ಒಳಗಡೆ ಹಾಕಿ, ಕವರ್ ಇದು ತುಂಬಾ ಮಂದ ಇರುತ್ತೆ, ಸೊ ಎಷ್ಟು ಚೆನ್ನಾಗಿ ಕುತ್ಕೊಳ್ತಾ ಇದೆ ಅಂತೇಳಿ ನೀವಿಲ್ಲಿ ನೋಡಬಹುದು. ಈಗ ಎರಡು ಕವರ್ ಒಳಗಡೆ ಬತ್ತಿಯನ್ನು ಹಾಕಿದ್ದೀನಿ. ಈಗ ಗಾಜಿನ ಲೋಟ ಅಥವಾ ಬೌಲ್ಗಳು ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನು ನೀವು ತಗೊಳ್ಬೋದು. ನಂತರ ಅದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ನಾನು ಚೂರೇ ಚೂರು ಒಂದು ಎರಡೆರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎರಡೇ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಎಣ್ಣೆ ಹಾಕೋದಕ್ಕಿಂತ ಮೊದಲೇ ನೀವು ಕಲರನ್ನು ಹಾಕಿ ಮಿಕ್ಸ್ ಮಾಡಿ, ಅಥವಾ ಎಣ್ಣೆ ಹಾಕಿದ ಮೇಲೆ ನಾನು ಮಿಕ್ಸ್ ಮಾಡಿ ತೋರಿಸ್ತೀನಿ ನೋಡಿ. ಎಣ್ಣೆ ಎಲ್ಲ ಏನಾಗುತ್ತೆ, ಎಣ್ಣೆ ಅಂಶ ಎಲ್ಲ ಒಂದೇ ಕಡೆ ಬರುತ್ತೆ, ಒಂದೇ ಕಡೆ ಸೇರುತ್ತೆ, ಜಿಡ್ಡಿನ ಅಂಶ ಎಲ್ಲ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಯಾವ ಬಣ್ಣ ಬೇಕೋ ಆ ಬಣ್ಣನ ನೀವು ಹಾಕ್ಕೊಳ್ಬೋದು, ಅಥವಾ ಗ್ಲಿಟರ್ ಶೈನಿಂಗ್ ಎಲ್ಲ ಬರುತ್ತಲ್ಲ ಅದನ್ನಾದರೂ ಹಾಕ್ಬೋದು, ಅಥವಾ ಪ್ಲೇನ್ ನೀರು ಮೇಲಾದರೂ ನೀವು ಇದನ್ನು ಮಾಡ್ಕೋಬೋದು, ಹೂವಿನ ದಳಗಳನ್ನ ಹಾಕ್ಬೋದು. ಈಗ ಸಿದ್ಧ ಮಾಡ್ಕೊಂಡಿದ್ದೀವಲ್ವ ಕವರನ್ನು ಬಳಸಿ ಆ ಬತ್ತಿಗಳನ್ನ ನೀರಿನ ಮೇಲಿಟ್ಟರೆ ಇಡೀ ರಾತ್ರಿ ದೀಪ ಬೆಳಗ್ತಾನೆ ಇರುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ, ಹಾಕಿರೋದು ಎರಡೇ ಎರಡು ಸ್ಪೂನ್ ಎಣ್ಣೆ ಅಷ್ಟೇ, ಆದರೆ ನೀರಿನ ಮೇಲೆ ಎಷ್ಟು ಬ್ಯೂಟಿಫುಲ್ಲಾಗಿ ದೀಪಗಳು ಮನೆಯನ್ನು ಬೆಳಗ್ತಾ ಇರುತ್ತೆ ಅಂದರೆ ಹಬ್ಬಕ್ಕೊಂದು ರೀತಿ ಈ ಥರ ಜಲದೀಪಗಳನ್ನ ಹಚ್ಚಿದ್ರೆ ಒಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ಟಿಪ್ಸ್ ಇಷ್ಟ ಆಗಿರೋ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all.